ಸ್ನೇಹಿತರೆ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಸರಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡ್ರೂ ಕೂಡ ಕಾಂಗ್ರೆಸ್ನಲ್ಲಿ ಎಲ್ಲದೂ ಕೂಡ ಸರಿ ಇಲ್ಲ ಅನ್ನೋದು ಮತ್ತೆ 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 ಸಾಬೀತಾಗ್ತಾನೆ ಇದೆ. ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಈ ಕುರ್ಚಿ ಕದನ ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಬದಲಾವಣೆಯ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಅಂತ ಹೇಳ್ಬಿಟ್ಟು ಕೊಟ್ಟಿರುವಂಥ ಸ್ಟೇಟ್ಮೆಂಟು ಸಿದ್ದು ಪೂರ್ಣಾವಧಿಯ ದಾಳವನ್ನು ಉರುಳಿಸೋದು ಮಾತ್ರವಲ್ಲದೆ, ಸಿದ್ದರಾಮಯ್ಯ ಇತ್ತೀಚೆಗೆ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂತಹ ಒಂದು ಯೂಟರ್ನ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂಥದ್ದು ಕೂಡ ರಾಜಕೀಯದಲ್ಲಿ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಇದರ ಬೆನ್ನಲ್ಲೇ ಒಂದೇ ಕಲ್ಲಲ್ಲಿ ಈ ಬೆಳಗಾವಿಯ ಸಾಹುಕಾರರು ಒಂದು ಕಲ್ಲನ್ನು ಹೊಡೆದಿದ್ದಾರೆ, ಎರಡು ಹಕ್ಕಿಯನ್ನು. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂತಹ ತಂತ್ರವನ್ನು ಮಾಡಿದ್ದಾರೆ. ಹಾಗಾದ್ರೆ ಈ ತಂತ್ರ ಏನು? ಇದು DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರನ್ನೂ ಕೂಡ ಹೆಣೆಯುವಂಥ ತಂತ್ರನ? ಹೈಕಮಾಂಡ್ ಇಲ್ಲಿ Sathish Jarkiholi ಅವರ ಹೆಗಲ ಮೇಲೆ ಗನ್ನನ್ನ ಇಟ್ಬಿಟ್ಟು ಶೂಟ್ ಮಾಡ್ತಾ ಇದೆಯಾ? ಇದರ ಬಗ್ಗೆ ಕಂಪ್ಲೀಟ್ ಇನ್ಸೈಡ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೆಪಿಸಿಸಿ ಗರಡಿ ಮನೆಯಲ್ಲಿ ಕುರ್ಚಿ ಕುಸ್ತಿ ತಾರಕಕ್ಕೆ ಏರ್ತಾ ಇದೆ. ನಾನಾ ನೀನಾ ಅನ್ನುವಂಥ ಜಿದ್ದಿನ ಯುದ್ಧ ಭರಪೂರ ಅಸ್ತ್ರಗಳನ್ನು ಪ್ರಯೋಗ ಮಾಡುವಂತೆ ಮಾಡ್ತಾ ಇದೆ. ಇದೇ ಹೊತ್ತಲ್ಲಿ ಜಾರಕಿಹೊಳಿ ಹೊಸ ಬಾಂಬ್ ಒಂದನ್ನು ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಸಿದ್ದರಾಮಯ್ಯ ಅನಿವಾರ್ಯ ಅಂತೇಳಿ ಹೇಳಿದ್ದಾರೆ. ಈ ಮಾತಿಗೆ ಹಲವರು ತಲೆ ಆಡಿದ್ರೆ, ಇನ್ನು ಕೆಲವರು ಡಿ ಕೆ she ಕ್ಯಾಂಪ್ನ ಮಹಾಭಾರತದಲ್ಲಿ ಶ್ರೀಕೃಷ್ಣ ಸುದರ್ಶನ ಚಕ್ರದಿಂದ ರುಂಡ ಬೇರ್ಪಟ್ಟಂತಹ ಶಿಶುಪಾಲನ ಕಥೆಯನ್ನ ನೆನಪಿಸಿದ್ದಾರೆ. ಅಸಲಿಗೆ ಸಿದ್ದರಾಮಯ್ಯ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಏನು, ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಹೊಂದುತ್ತಿಲ್ಲ, ನಾನು ಚುನಾವಣಾ ರಾಜಕೀಯದಲ್ಲಿ ಮುಂದುವರಿತೇನೆ ಎನ್ನುವಂಥ ಮಾತನ್ನ ಹೇಳಿದರು. ಸ್ವಲ್ಪ ರಿವೈಂಡ್ ಮಾಡಿ ನೋಡಿದ್ರೆ ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ರು, ಇದು ನನ್ನ ಕೊನೆಯ ಚುನಾವಣೆ, ಇನ್ನು ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಮಾತನ್ನ ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದರು. ಆದರೆ ಈಗ ವರಸೆಯನ್ನು ಬದಲಾಯಿಸಿರುವಂಥ ಸಿದ್ದರಾಮಯ್ಯ ಮತ್ತೆ ಅಧಿಕಾರದ ಹಪಹಪಿಯಲ್ಲಿ ಇದ್ದಾರೆ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಈ ನಡುವೆ ಕೆಪಿಸಿಸಿ ಅಧ್ಯಕ್ಷರನ್ನು ಕೂಡ ಬದಲಾವಣೆ ಮಾಡಲೇಬೇಕು ಅನ್ನುವಂಥ ಪಟ್ಟನ್ನ ಸಿದ್ದರಾಮಯ್ಯ ಬಣದ ಒಂದಷ್ಟು ಜನ ನಾಯಕರು ಪದೇ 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 ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ Siddaramaiah mass and class leader. ಎರಡು ದಶಕಗಳಿಂದ ಈ ಅಹಿಂದ ರಾಮಯ್ಯ ರಾಜಕೀಯ ಶಕ್ತಿ ಕೇಂದ್ರವಾಗಿ ಬದಲಾಗಿದ್ದಾರೆ. ಈ ಶಾ ರಾಜಕೀಯ ಶಕ್ತಿ ಕೇಂದ್ರದ ಸುತ್ತವೇ ರಾಜಕೀಯ ಚಕ್ರ ಪ್ರದಕ್ಷಿಣೆ ಆಗ್ತಿದೆ. ಈಗಲೂ ಅಷ್ಟೇ, ಕೋಲು ಹಿಡಿದಾದ್ರೂ ಪರವಾಗಿಲ್ಲ, ಗ್ಯಾರಂಟಿ ರಾಮಯ್ಯ ರಾಜಕೀಯದಲ್ಲಿದ್ರೆ ಅದರ ಕದರೇ ಬೇರೆ ಎನ್ನುವಂಥದ್ದು ಇವರ ನಂಬಿಕೆ. ಪವರ್ ಶೇರಿಂಗ್ ಸಮರದ ನಡುವೆ ಸಾಹುಕಾರ ಎಸೆದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಸಿದ್ದು ಕ್ಯಾಪ್ಟನ್ ಅನ್ನುವಂಥ ದಾಳ ಡಿ ಕೆ she ಕನಸಿನ ಸಿಂಹಾಸನಕ್ಕೆ ಚೆಕ್ಪೆಟ್ಟನ್ನು ಇಟ್ಟಂತಾಗಿದೆ. ಹೌದು, ಇಲ್ಲಿ Sathish Jarkiholi ಎರಡು ಹಕ್ಕಿಯನ್ನು ಹೊಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ಫ್ಯಾಕ್ಟು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ Sathish Jarkiholi ಪ್ರಬಲ ಆಕಾಂಕ್ಷಿ ಮತ್ತು ಸೂತ್ರಧಾರ ಅವರೇನುವಂತಹ ಮಾತುಗಳು ಆಗಾಗ ಆಗಾಗ ಕೇಳಿ ಬರ್ತಾ ಇತ್ತು.
ಈ ಬೆಳಗಾವಿಯ ಸಾಹುಕಾರ್ ಫ್ಯಾಮಿಲಿ ಇದೆಯಲ್ಲ, ಇದು ಕಾಂಗ್ರೆಸ್ನಲ್ಲಿ ಈ ಹಿಂದೆಯಿಂದನೂ ಕೂಡ ಇಂಥದ್ದೇ ಬೆಳವಣಿಗೆಗಳಿಗೆ ಕಾರಣವಾದಂತಹ ಒಂದು ಕುಟುಂಬ ಅಂತಲೇ ಹೇಳಬಹುದು. ಮೊನ್ನೆ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ರು ಎಬ್ಬಿಸಿದಂಥ ಒಂದು ಹೊಗೆ ಈಗ ಇದನ್ನೇ Sathish Jarkiholi ಬೆಂಕಿಯಾಗಿ ಬದಲಾಯಿಸಿದ್ದಾರೆ. Sathish Jarkiholi ಸಹ ಸಿದ್ದು ಜಪವನ್ನು ಆರಂಭಿಸಿ ದಾಳವನ್ನು ಹೊರಡಿಸಿದ್ದಾರೆ. ನಾಯಕತ್ವ ಬದಲಾವಣೆ ಚರ್ಚೆ ಮಧ್ಯೆ ಸೈಲೆಂಟ್ ಪಾಲಿಟಿಷಿಯನ್ ಸತೀಶ್ ಬದಲಾಯಿಸಿದಂಥ ಈ ಹೊಸ ವರಸೆ ಎದುರಾಳಿ ಕ್ಯಾಂಪ್ನಲ್ಲಿ ಕಂಪನವನ್ನು ಎಬ್ಬಿಸಿದೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ Sathish Jarkiholi ಮುಂದಿನ ಎಲೆಕ್ಷನ್ ಗೆಲ್ಲಬೇಕಾದರೆ ಸಿದ್ದರಾಮಯ್ಯ ಬೇಕೇ ಬೇಕು ಅನ್ನುವಂತಹ ಆನ್ಲೈನ್ ಅಜೆಂಡವನ್ನು ಹೊರಡಿಸಿದ್ದಾರೆ. ಚುನಾವಣಾ ರಾಜಕೀಯದಿಂದ ನಿವೃತ್ತಿಯಾದರೂ ಕೂಡ ಇರಲೇಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಟನ್ನು ಬೀಸಿದ್ದಾರೆ. ಹೊಸ ನಾಯಕತ್ವ ರೆಡಿ ಆಗೋವರೆಗೂ ಕೂಡ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ ಅನ್ನೋದು ಈಗಾಗಲೇ ಹೈಕಮಾಂಡ್ಗೂ ಕೂಡ ಗೊತ್ತಾಗಿದೆ ಎನ್ನುವಂಥದ್ದು Sathish Jarkiholi ಅವರ ಅಭಿಪ್ರಾಯ. ಅಲ್ಲದೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ನನಗೆ ಏನೂ ಕೂಡ ಗೊತ್ತಿಲ್ಲ, ಈ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ತೀರ್ಮಾನಿಸ್ತಾರೆ ಅಂತ ಹೇಳ್ಬಿಟ್ಟು ಬಾಲನ್ನ ನಿಧಾನಕ್ಕೆ ಮತ್ತೊಂದು ಗ್ರೌಂಡ್ಗೆ ಪಾಸ್ ಮಾಡಿದ್ದಾರೆ. ಇನ್ನು ಜಾರಕಿಹೊಳಿ ಜಾಣತನದ ದಾಳವನ್ನ ಸಿದ್ದು ಕ್ಯಾಂಪ್ನಲ್ಲಿ ಪುಳಕವನ್ನ ತರುವಂತೆ ಮಾಡಿದೆ. ಸಿದ್ದರಾಮಯ್ಯ ಮಾಸ್ ಲೀಡರ್ ಅಲ್ವಾ, ಮಾಸ್ ಲೀಡರ್ ಬೇಡ ಅಂತೇಳಿ ಹೇಳೋರು ಯಾರು? ಎಲ್ಲ ಆಂಗಲ್ನಲ್ಲೂ ಕೂಡ ಪಕ್ಷಕ್ಕೆ ಅವರ ನಾಯಕತ್ವದ ಅಗತ್ಯವಿದೆ ಅಂತ ಹೇಳ್ಬಿಟ್ಟು ಸಿದ್ದು ಅತ್ಯಾಪ್ತ ಮಹದೇವಪ್ಪ ಹೇಳಿದ್ರೆ, ಈ ಮಾತಿಗೆ ಕಂಪ್ಲಿ ಶಾಸಕ ಗಣೇಶ್ ಸಹ ಸಿದ್ದು ಜೈ ಅಂತೇಳಿ ಹೇಳಿದ್ದಾರೆ. ಅತ್ತ ಡಿ ಕೆ she ಕ್ಯಾಂಪ್ನಿಂದ ಸಿದ್ದು ಜೊತೆಗೆ ಡಿ ಕೆ she ಕೂಡ ಅನಿವಾರ್ಯ ಅನ್ನುವಂತಹ ಬಾಣ ಪ್ರಯೋಗ ಮಾಡಲಾಗಿದೆ. ಅದು ನೂರಕ್ಕೆ ನೂರು ನಿಜನೂ ಕೂಡ. ಮಹಾಭಾರತದ ಶಿಶುಪಾಲನವನ್ನು ನೆನೆಸುತ್ತಿದ್ದಾರೆ ಜಿ ಸಿ ಚಂದ್ರಶೇಖರ್ ಅವರು. ಇನ್ನು ಪರಮೇಶ್ವರ್ ಆರಂಭದಿಂದನೂ ಕೂಡ ಇಲ್ಲಿ ಎಲ್ಲೋ ಒಂದು ಕಡೆ ಟವಲ್ ಹಾಕಿದ್ರೂ ಕೂಡ ಸಿದ್ದರಾಮಯ್ಯ ಎದುರುಗಡೆ ಟವಲ್ ಹಾಕುವಂಥ ಧೈರ್ಯವನ್ನ ಮಾಡುವಂಥದ್ದು ಸಾಧ್ಯವಿಲ್ಲ ಅನ್ನೋದು ಗೊತ್ತಿದೆ. ಬಟ್ DK Shivakumar ಎದುರುಗಡೆ ಟವಲ್ ಹಾಕಬಲ್ಲಂತಹ ನಾಯಕ ಪರಮೇಶ್ವರ್ ಇಲ್ಲಿ ಎಲ್ಲೋ ಒಂದು ಕಡೆ ಹ್ಮ್ ಹ್ಮ್ ನನಗೆ ಸಿ ಎಂ ಸ್ಥಾನದ ಓಲೈಕೆ ಇರೋದೇ ಹೊರತು ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಅಲ್ಲ ಅನ್ನೋದನ್ನು ಕೂಡ ರವಾನಿಸಿದ್ದಾರೆ. ಈ ನಡುವೆ ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ Sathish Jarkiholi ಬಿಟ್ಟರೆ ಇನ್ಯಾರು ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಸದ್ಯಕ್ಕೆ ಇದೆ. ಬಟ್ ಇಲ್ಲಿ ಆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಮೇಲೆ ಟಾರ್ಗೆಟ್ ಅಲ್ಲ ಇವ್ರದ್ದು ಯಾರ್ದು ಕೂಡ, ಆ ಸ್ಥಾನದಲ್ಲಿ ಕೂತಿರುವಂಥ ವ್ಯಕ್ತಿ ಟಾರ್ಗೆಟ್ ಅನ್ನೋದನ್ನು ಕೂಡ ಗಮನಿಸಲೇಬೇಕು. ಇನ್ನು ಒಂದು ಹಂತ ಮೇಲೆ ಹೋಗಿ ನೋಡಿದ್ರೆ ಪವರ್ ಶೇರಿಂಗ್ ಚರ್ಚೆಯನ್ನೇ ಸೈಡ್ಗೆ ತಳ್ಳಿ ಟಕ್ಕರ್ ಕೊಡ್ತಿರುವಂಥ ಸಿದ್ದು ಕ್ಯಾಂಪ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಕ್ಯಾಪ್ಟನ್ಶಿಪ್ ಬಗ್ಗೆ ಈಗಾಗಲೇ ಚರ್ಚೆಗಳು ಶುರುವಾಗಿದ್ದಾವೆ. ಆದರೆ ಈ ಬಗ್ಗೆ D C M D K Shi ಮಾತ್ರ ಸೈಲೆಂಟ್ ಆದಂಥ ಆಟದ ಮೊರೆ ಹೋಗಿದ್ದಾರೆ. ಕುರ್ಚಿ ಕದನ ಮತ್ತಷ್ಟು ಕುತೂಹಲಕ್ಕೂ ಕೂಡ ಜಾರುವಂತೆ ಮಾಡಿದ್ದಾರೆ. ಜಾರಕಿಹೊಳಿ ಮಾತಿನ ಹಿಂದಿರುವಂಥ ಮರ್ಮವೇನು, ಸಿದ್ದರಾಮಯ್ಯ ರಾಜಕೀಯದಲ್ಲಿ ಆಕ್ಟಿವ್ ಆಗ್ತಿರೋದ್ರಂತಹ ತಂತ್ರವೇನು ಅನ್ನೋದು ಈಗಿರುವಂಥ ಕುತೂಹಲ. ಇನ್ಫ್ಯಾಕ್ಟು ಸಿದ್ದರಾಮಯ್ಯನವರಿಗೆ ಈ ಅಧಿಕಾರವನ್ನು ಬಿಟ್ಟುಕೊಡುವಂತಹ ಯಾವ ಇಚ್ಛೆಯೂ ಕೂಡ ಇಲ್ಲ, ಯಾವ ರಾಜಕಾರಣಿಗೂ ಕೂಡ ಇರೋದು ಕೂಡ ಇಲ್ಲ. ಯಾವ ರಾಜಕಾರಣಿ ತಾನೇ ನನಗೆ ಬೇಡ ಅಧಿಕಾರ ಅಂತ ಹೇಳ್ಬಿಟ್ಟು ಬಿಟ್ಟು ಕೊಡ್ತಾನೆ, ನೀವೇ ಹೇಳಿ ನೋಡೋಣ. ಇಲ್ಲ ಬೇಡ ಈ ಸಲಕ್ಕೆ ಬೇರೆಯವರು ನಿಲ್ಲಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನಾದರೂ ಹೇಳೋದಕ್ಕೆ ಸಾಧ್ಯನಾ? ನೋವೇ.
ಇಲ್ಲೂ ಕೂಡ ಆಗಿರೋದು ಹಾಗೆ. ಅಷ್ಟಕ್ಕೂ Siddaramaih ಇಲ್ಲಿ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿಬಿಡ್ತಾರ? ಬೆಂಬಲಿಗರ ಒತ್ತಾಯಕ್ಕೆ ಮಣಿದು ಮತ್ತೆ ಚುನಾವಣಾ ರಾಜಕೀಯದಲ್ಲಿ ಇರ್ತಾರ? ಇದ್ರೆ ಡಿ ಕೆ ಶಿಗೆ ನಷ್ಟನ, ಸತೀಶ್ ಪಡೆಗೆ ಲಾಭನ? ಇವೆಲ್ಲ ಪ್ರಶ್ನೆಗಳು ಕೂಡ ಈಗ ಉತ್ತರ ಸಿಗದಂತೆ ಕಾಣಿಸ್ತಿದ್ದಾವೆ. ಬಟ್ ಒಂದು ಅನಲೈಸನ್ನು ನಾವು ಮಾಡಬಹುದು. ಒಂದು ವೇಳೆ Siddaramaih ನವರು ಮುಂದಿನ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡಿದ್ದೇ ಹೌದಾದ್ರೆ Siddaramaih ನವರು ಮತ್ತೆ ಸಿ ಎಂ ಸ್ಥಾನವನ್ನು ಕೇಳೋದ್ರಲ್ಲಿ ಡೌಟ್ ಇಲ್ಲ. ಹಾಗಂದ ಮಾತ್ರಕ್ಕೆ ಹೈಕಮಾಂಡು Siddaramaih ನವರಿಗೆ ಸಿ ಎಂ ಸ್ಥಾನವನ್ನು ಕೊಟ್ಟರೆ ಅದು ತನ್ನ ತಲೆಯ ಮೇಲೆ ತಾನೇ ಚಪ್ಪಡಿ ಕಲ್ಲನ್ನು ಎಳೆದುಕೊಳ್ಳೋದ್ರಲ್ಲೂ ಕೂಡ ಅನುಮಾನ ಇಲ್ಲ. ಹಾಗಂದ ಮಾತ್ರಕ್ಕೆ ಕಾಂಗ್ರೆಸ್ ಮುಂದಿನ ಸಲ ಅಧಿಕಾರಕ್ಕೆ ಬಂದು ಬಿಡುತ್ತಾ? ಸಾಧ್ಯತೆ ಕಡಿಮೆ ಇದೆ. ಕಾರಣ, ಕಾಂಗ್ರೆಸ್ ಈಗ ಅನ್ಕೊಂಡಿರುವಂಥ ರೀತಿಯಲ್ಲಿ ಅಥವಾ ಕಾಂಗ್ರೆಸ್ ಬಗ್ಗೆ ಜನರಿಗೆ ಸಹಜವಾಗಿಯೇ ಈ ಚುನಾವಣೆ ನಡೆಯುವಂಥ ಇದ್ದಂಥ ಸಂದರ್ಭದಲ್ಲಿ ಇರುವಂಥ ಭಾವನೆಗೂ ಈಗಿರುವಂಥ ಭಾವನೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಗ್ಯಾರಂಟಿ ಅನ್ನೋದು ಹೇಗೆ ಕೈ ಹಿಡಿತೋ ಈಗ ಗ್ಯಾರಂಟಿ ಅನ್ನೋದು ಹಾಗೆ ಹಣ್ಣನ್ನು ಸುಡ್ತಾ ಇದೆ. ಬಹುಶಃ ಕಾಂಗ್ರೆಸ್ನ ನಾಯಕರು ಕಲ್ಪನೆಯನ್ನು ಕೂಡ ಮಾಡಿಕೊಂಡಿರಲಿಲ್ಲ ಈ ರೀತಿಯಾದಂಥ ಹೊಡೆತವನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು. ರಾಜ್ಯದ ಅಭಿವೃದ್ಧಿ ಮಕಾಡೆ ಮಲಗಿದೆ, ಸಾಲ ಶೂಲವಾಗ್ತಿದೆ. ಹೀಗಿರುವಾಗ ರಾಜ್ಯ ಸರ್ಕಾರದ ಪ್ರತಿಯೊಬ್ಬ ಸಚಿವನು ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಇನ್ನೂ ಕೂಡ ಇನ್ನೂ ಕೂಡ ಚುರುಕನ್ನು ಪಡೆದಿಲ್ಲ. ಸಚಿವ ಸಂಪುಟವಂತೂ ಕಂಪ್ಲೀಟ್ ಆಗಿ ನಿದ್ರೆ ಮಾಡಿದೆ. ನಾಲ್ಕೈದು ಸಚಿವರನ್ನ ಬಿಟ್ಟರೆ ಉಳಿದಂಥ ಸಚಿವರು ಯಾರು ಅಂತ ಹೇಳ್ಬಿಟ್ಟು ಒಬ್ರಿಗೂ ಕೂಡ ಹೆಸರು ನೆನಪಿಲ್ಲ. ಈಗ ಸಡನ್ ಆಗಿ ಅಷ್ಟೂ ಖಾತೆಗಳ ಸಚಿವರು ಯಾರು ರೀ ಅಂತ ಹೇಳಿಬಿಟ್ಟು ಕೇಳಿದ್ರೆ ಯಾರಿಗಾದ್ರೂ ನೆನಪಾದ್ರೆ ಅದಕ್ಕಿಂತ ದೊಡ್ಡ ಅಚ್ಚರಿ ಏನಿಲ್ಲ. ನಿಮಗೆ ಅನ್ಸುತ್ತಾ ಯಾರಿಗಾದ್ರೂ ಅಷ್ಟೂ ಜನ ಸಚಿವರ ಹೆಸರು, ಅವರ ಖಾತೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿದೆಯಾ? ಯಾಕಂತ ಹೇಳಿದ್ರೆ ಅವ್ರು ಯಾರು ಕೂಡ ಆಕ್ಟಿವೇ ಇಲ್ಲ, ಕಂಪ್ಲೀಟ್ ಆಗಿ ಡಿಆಕ್ಟಿವೇಟ್ ಮೋಡಲ್ಲಿದ್ದಾರೆ. ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗಿದೆ. ಎಲ್ರಿಗೂ ಕೂಡ ಸ್ವಾರ್ಥ ರಾಜಕಾರಣ ಬಿಟ್ಟರೆ ಬೇರೆ ಏನು ಕೂಡ ಕಾಣಿಸ್ತಿಲ್ಲ. Siddaramaih ಇದೆಲ್ಲವನ್ನು ಕೂಡ ಸರಿ ಮಾಡಿಸಿಕೊಂಡು ಹೋಗದೇ ಇದ್ರೆ ಬಹುಶಃ ಅತಿ ದೊಡ್ಡ ಅಪಾಯವನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಎದುರಿಸೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಆಗ ಈ ಸಿ ಎಂ ಸ್ಥಾನ, ಡಿ ಸಿ ಎಂ ಸ್ಥಾನ ಇವೆಲ್ಲವೂ ಕೂಡ ಅಪ್ರಸ್ತುತ ಅಂತೇಳಿ ಅನ್ಸೋದ್ರಲ್ಲೂ ಕೂಡ ಡೌಟ್ ಇಲ್ಲ. ಒಟ್ಟಿನಲ್ಲಿ ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಏನೋ ಈಗ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗಬೇಕು, ಡಿ ಕೆ ಶಿವಕುಮಾರ್ಗೇನೋ ಸಿ ಎಂ ಆಗಬೇಕು correct, but at the same time ಇನ್ನೊಂದು ಕಡೆ ಇಲ್ಲಿ Siddaramaih ನವರ ಮುಂದಿನ ಕತೆ ಏನು, ಹಾಗೆಯೇ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾರಾಗಬೇಕು, ಇವು ಕೂಡ ತೀರ್ಮಾನ ಆಗಲೇಬೇಕಲ್ಲ. ಹಾಗಾಗಿ ಸದ್ಯಕ್ಕೆ ಇದ್ಯಾವುದು ಕೂಡ ಆಗದೆ ಇರುವಂಥದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಏನಾಗಬಹುದು ಕಾದು ನೋಡಲೇಬೇಕು ನಾವು ನೀವು ಪ್ರತಿಯೊಬ್ಬರು ಕೂಡ. ಬಟ್ ಸದ್ಯಕ್ಕಂತೂ ಇಲ್ಲಿ ಕಾಂಗ್ರೆಸ್ನಲ್ಲಿ ಯಾವುದೇ ಬೆಳವಣಿಗೆ ನಡೆಯೋದಕ್ಕಿಂತ ಮುಂಚೆ ಅಳೆದು ತೂಗಿ ಕೆಲವೊಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಇರೋದಂತೂ ವಾಸ್ತವ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಏನೇ ಆದರೂ ಕೂಡ ಏನೇ ಆದರೂ ಕೂಡ ಮುಂದೆ ಖರ್ಗೆ ಅವರು ತೆಗೆದುಕೊಳ್ಳುವಂಥ ನಿರ್ಧಾರ, ಎ ಸಿ ಸಿ ತೆಗೆದುಕೊಳ್ಳುವಂಥ ನಿರ್ಧಾರದ ಮೇಲೆ ರಾಜ್ಯದ ಕಾಂಗ್ರೆಸ್ ನಾಯಕರ ಭವಿಷ್ಯ ನಿಂತಿದೆ ಅನ್ನೋದ್ರಲ್ಲೂ ಕೂಡ ಅನುಮಾನವೇ ಇಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ Sathish Jarkiholi ಅವರ ಒಂದು ಅಸ್ತ್ರ ಯಾವ ರೀತಿ ಕೆಲಸವನ್ನು ಮಾಡ್ಬೋದು ಅಂತೇಳಿ ಅನ್ಸುತ್ತೆ? ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋಕ್ಕೆ ಸಾಧ್ಯನಾ? ಅದು ಆಗೋದಿಲ್ವಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.